ಹಲೋ, ನಮಸ್ತೆ, welcome back to my YouTube channel. ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಏನಪ್ಪ ಇವತ್ತಿನ ವ್ಲಾಗ್ ಅಂತಂದರೆ ನಂದು anniversary celebration ಹೇಗೆಲ್ಲ ಆಯಿತು ಅಂತ ಆ, ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ತೋರಿಸ್ತೀನಿ ಕೂಡ ಜೊತೆಗೆ. ನಮ್ಮದು ಆ್ಯನಿವರ್ಸರಿ ಇದ್ದಿದ್ದು ಮೇ ಫಸ್ಟ್, ಲೇಬರ್ಸ್ ಡೇ ದಿನಾನೇ. ಆ್ಯಂಡ್ ನಾವು ರೆಸಾರ್ಟಿಗೆ ಹೋಗಿದ್ದು ಮೂವತ್ತನೇ ತಾರೀಕಿಗೆ ಹೋಗಿಬಿಟ್ಟು. ಆ್ಯಂಡ್ ನಾವು ಹೋಗಿದ್ದು ಎಲ್ಲಿಗೆ ಅಂತಂದರೆ ದಾಂಡೇಲಿಗೆ ಹೋಗಿದ್ದು. ದಾಂಡೇಲಿ ಇರೋದೇನೇ ಒಂಥರ ಕಾಡಿನ ಮಧ್ಯೆ. ದಾಂಡೇಲಿಯಲ್ಲಿ ಇರೋದು ಕಾಳಿ ನದಿ ಇರೋದು. ಅದು ಒಂದು ರಿವರು ಕರ್ನಾಟಕದಲ್ಲೇ ಹುಟ್ಟಿ ಕರ್ನಾಟಕದಲ್ಲೇ ಒಂದು ಸಮುದ್ರಕ್ಕೆ ಸೇರೋದಂದರೆ ಅದೊಂದೇ ರಿವರ್. ಆ್ಯಕ್ಚುಲಿ ಇಲ್ಲಿ ರೆಸಾರ್ಟ್ಗಳೆಲ್ಲ ಹೇಗಪ್ಪ ಇರುತ್ತೆ ಅಂತ ಅಂದರೆ ಆಲ್ಮೋಸ್ಟ್ ತುಂಬ ರೆಸಾರ್ಟ್ ಇರುತ್ತೆ ದಾಂಡೇಲಿ ಅಂತಲೇ ನಿಮಗೆ ಗೊತ್ತೇ ಇರುತ್ತಲ್ಲ, one of the famous spot ಅಂತಲೇ ಹೇಳ್ಬೋದು. ಬಟ್ ಏನಂತಂದರೆ ಇವಾಗ ಆಟ ಆಡಬೇಕಲ್ಲ, ವಾಟರ್ ಆ್ಯಕ್ಟಿವಿಟೀಸ್ ಏನಿರುತ್ತಲ್ಲ ಅದೆಲ್ಲ ಕಾಳಿ ನದಿ ಹತ್ರನೇ ಹೋಗಬೇಕು. ಅಲ್ಲಿ ಗೌರ್ಮೆಂಟ್ ಟೆಂಡರ್ ತೊಗೊಂಡಿರೋರು ಒಂದು ಮೂರು ಜನ ಇರ್ತಾರೆ, ಒಂದು ಮೂರು ಏಜೆನ್ಸೀಸ್ ಇರುತ್ತೆ. ನೀವು ಆ ಮೂರು ಏಜೆನ್ಸಿಯಲ್ಲಿ ನಿಮ್ಮ ಆಮ್, ಏನದು ರೆಸಾರ್ಟ್ ಅವರು ಯಾರ ಜೊತೆ ಕಾಂಟ್ರಾಕ್ಟ್ ಇಟ್ಕೊಂಡಿರ್ತಾರಲ್ಲ ಅಲ್ಲಿ ಆ ಏಜೆನ್ಸಿ ಕಳಿಸ್ತಾರೆ. ಅವರು ಆಟ ಎಲ್ಲ ಆಡಿ ಕಳಿಸ್ತಾರೆ ವಾಪಸ್ಸು. ಅಂದರೆ ನಿಮ್ಮ ಆಲ್ರೆಡಿ ನಿಮ್ಮ ರೆಸಾರ್ಟ್ ಅವರು ನಿಮ್ಮ ಹತ್ರ ಎಲ್ಲ ಎಲ್ಲ ಆ್ಯಕ್ಟಿವಿಟೀಸ್ಗಿನ್ನೂ ದುಡ್ಡು ತೊಗೊಂಡಿದ್ರು ಅಂತಂದರೆ ನೀವು ಅಲ್ಲಿ ಹೋಗಿ ಏನೂ ಪೇ ಮಾಡುವಂತಹದ್ದು ಇರೋದಿಲ್ಲ. ಬಟ್ ರಿವರ್ ರಾಫ್ಟಿಂಗ್ ಅಂತೂ ಅಲ್ಲಿ ನೀರು ಮೇಲೆ ಡಿಪೆಂಡು. ನೀರು ಜಾಸ್ತಿ ಬಿಟ್ಟಿದ್ದಾಗ ಅಷ್ಟೇ ಆಡಿಸ್ತಾರೆ. ನೀರು ನೀರು ಫೋರ್ಸಾಗಿ ಬರ್ತಿರಬೇಕು. ತುಂಬ ಕಮ್ಮಿ ಇತ್ತಂದರೆ ರಿವರ್ ರಾಫ್ಟಿಂಗ್ ಮಾಡೋ ಸ್ವಲ್ಪ ಡೌಟೇ ಇರುತ್ತೆ. ಅದಾದಮೇಲೆ ನಾವು ಎರಡು ಪೇರ್ ಹೋಗಿದ್ದು ಹೇಳಬೇಕಂದ್ರೆ ನಾನು ಮತ್ತು ಸುನಿಲ್, ಹಾಗೆ ಸುನಿಲ್ ಅವರ ತಮ್ಮ ಮತ್ತು ಅವರ ಹೆಂಡ್ತಿ. ಯಾಕಂತಂದರೆ ನಮ್ಮಿಬ್ರದ್ದು ಮದುವೆ ಆಗಿರೋದು, ಎರಡೂ ಜೋಡಿದು ಮದುವೆ ಆಗಿರೋದು ಮೇ ಫಸ್ಟಿನೇ, ಒಂದೇ ದಿನವೇ. ಸೊ ಅದಕ್ಕೋಸ್ಕರ ನಾವು ಎರಡು ಪೇರ್ ಕೂಡ ಬಂದಿದ್ದು. ನಾವು ವಾಟರ್ ಆ್ಯಕ್ಟಿವಿಟೀಸ್ಗೆ ಹೋಗೋದಿತ್ತು. ಸೊ ಅದಕ್ಕೋಸ್ಕರನೇ ಬೇಗ ಊಟ ಮಾಡಿಕೊಂಡು, ಅದಕ್ಕಿಂತ ಮುಂಚೆ ಸ್ವಲ್ಪ ಟೈಮ್ ಇತ್ತು, ಅದರಿಂದ ಸಾರಿ ಅದರಿಂದ ನಾವು ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿಕೊಂಡು ಊಟ ಮುಗಿಸಿ ಆಮೇಲೆ ಇಲ್ಲಿ ಬಂದು, ನಾವಿದ್ದಿದ್ದ ರೆಸಾರ್ಟಿಂದ ಆ್ಯಕ್ಚುಲಿ ಸ್ವಲ್ಪ ದೂರನೇ ಇತ್ತು ಇದ್ದು ಈ ಪಾಯಿಂಟು. ಟ್ವೆಂಟಿ ಒನ್ ಕಿಲೋಮೀಟರ್ ಏನೋ ಇತ್ತು. ಕಾಳಿ ನದಿ ಅಂತ ಹೇಳಿದ್ನಲ್ಲ, ಸೊ ಇಲ್ಲೇ ವಾಟರ್ ಆ್ಯಕ್ಟಿವಿಟೀಸ್ ಎಲ್ಲ ನಡೆಯೋದು. ಆ, ನಾವೇನೇನು ವಾಟರ್ ಆ್ಯಕ್ಟಿವಿಟೀಸ್ ತೊಗೊಂಡಿದ್ದು ಅಂತಂದರೆ ಒಂದು kayaking and one boating and zorbing ಮತ್ತು ರಿವರ್ ರಾಫ್ಟಿಂಗ್, ಹಾಗೆ ಜಿಪ್ ಲೈನ್ ತೊಗೊಂಡಿದ್ದು. ಸೊ ಇಷ್ಟಕ್ಕೆ ನಾವು ಟು ಇನ್ ಟೋಟಲ್ ಪೇ ಮಾಡಿದ್ದಂತಂದರೆ already zorbing, boating, kayaking include ಆಗಿತ್ತು ನಮ್ಮ ರೆಸಾರ್ಟ್ ಪ್ಯಾಕೇಜಲ್ಲಿ. ಬಟ್ ರಿವರ್ ರಾಫ್ಟಿಂಗ್ ಮತ್ತು ಜಿಪ್ ಲೈನ್ ನಾವು ಎಕ್ಸ್ಟ್ರಾ ಪೇ ಮಾಡ್ದು. ಅದು ರಿವರ್ ರಾಫ್ಟಿಂಗಿಗೆ ಬಂದು ಸಿಕ್ಸ್ ಹಂಡ್ರೆಡ್ ಇದೆ ಪರ್ ಹೆಡ್ಡು. ಹಾಗೆಯೇ ಜಿಪ್ ಲೈನಿಗೆ ಬಂದು ತ್ರೀ ಫಿಫ್ಟಿ ಇದೆ ಪರ್ ಹೆಡ್ಡು. ನಾವು ಹೋಗಿದ್ದು ನಾಲ್ಕು ಜನ ಅಲ್ಲ, ಸ್ವಲ್ಪ ಕಾಸ್ಟ್ಲಿನೇ ಆಯಿತು. ನಾವು ಕಮ್ಮಿ ಮಾಡ್ಕೊಳ್ಳಿ ಅಂತ ಅಂದು, ಅವ್ರು ರೆಸಾರ್ಟ್ ಅವ್ರ ಜೊತೆ ಮಾತಾಡ್ಕೊಳ್ಳಿ, ಅವ್ರು ಕಮ್ಮಿ ಮಾಡಿದ್ರೆ ಓಕೆ ಅಂತ ಅಂದರು. ಆ ರೆಸಾರ್ಟ್ ಅವ್ರ ಜೊತೆ ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಮ್ಮ ನಾಲ್ಕು ಜನಕ್ಕೆ ಸೇರಿ ನಾವು ಟೂ ತೌಸಂಡ್ ಪೇ ಮಾಡಿದ್ದು ರಿವರ್ ರಾಫ್ಟಿಂಗ್ ಮತ್ತು ಜಿಪ್ ಲೈನಿಗೆ. ರಿವರ್ ರಾಫ್ಟಿಂಗ್ ಅಂತೂ ಮಸ್ಟ್ ಅಂತಲೇ ಹೇಳಬೇಕು. You have to try it. ಸಖತ್ತಾಗಿರುತ್ತೆ ಆ ಒಂದು ಎಕ್ಸ್ಪೀರಿಯನ್ಸ್ ಅಂತೂ. ನೀವು ಯಾವ ಗೇಮ್ನ ಮಿಸ್ ಮಾಡಿಕೊಂಡ್ರೂ ಪರವಾಗಿಲ್ಲ, but not the river rafting ಅಂತ ಹೇಳ್ತೀನಿ. ವರ್ತ್ it ಅಂತಲೇ ಹೇಳ್ಬೋದು. ಬಟ್ ಯಾಕಂದ್ರೆ ನಾವು ಹೋಗಿದ್ದು ವೀಕ್ ಡೇಸ್, ನಾವು ತರ್ಟಿಯತ್ತೇ ಹೋಗಿಬಿಟ್ಟು, ತರ್ಟಿಯತ್ ಬಂದು ಬುಧವಾರ ಇತ್ತು. ಸೊ ನಾವು ಬುಧವಾರನೇ ಹೋದೋ, ಅದರಿಂದ ರಶ್ಶು ಸ್ವಲ್ಪ ಕಮ್ಮಿ ಇತ್ತು ಅಂತಲೇ ಹೇಳ್ಬೋದು. ಬಟ್ ವೀಕೆಂಡು, ಗೌರ್ಮೆಂಟ್ ಹಾಲಿಡೇಸ್ ಇರೋ ದಿನ ಹೋದ್ರಂತೂ ಫುಲ್ಲು ಗಿಜಿ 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 ಅಂತಿರುತ್ತೆ. ಹೇಳಿದ್ನೆಲ್ಲ, ಎಲ್ಲ ರೆಸಾರ್ಟವ್ರಿಗೂ ಆಟ ಆಡೋದಕ್ಕೆ ಇಲ್ಲಿಗೇ ಕಳಿಸೋದು. ಸೊ ಅದರಿಂದ ನಾವು ಫಸ್ಟು ಕಯಾಕಿಂಗ್ ಆದಮೇಲೆ ನೆಕ್ಸ್ಟ್ ಏನು ಅಂದ್ಕೊಂಡು ನೆಕ್ಸ್ಟ್ ಜಿಪ್ ಲೈನ್ಗೆ ಹೋಗ್ಬಿಡೋಣ ಅಂದ್ಕೊಂಡು, ಬಟ್ ಜಿಪ್ ಲೈನಲ್ಲಿ ಸ್ವಲ್ಪ ತುಂಬ ಕ್ಯೂ ಇದ್ದಿದ್ದರಿಂದ ನಾವೇನು ಮಾಡ್ದೋ, ರಿವರ್ ರಾಫ್ಟಿಂಗ್ ಫಸ್ಟ್ ಮುಗಿಸ್ಕೊಂಬಿಡೋಣ ಅಂತ ಅದಕ್ಕೆ ಹೋದೋ. ಬೆಸ್ಟ್ ಅಂದರೆ ಬೆಸ್ಟ್ ಅಂತ ಹೇಳ್ಬೋದು. ನಮ್ಮ ರಿವರ್ ರಾಫ್ಟಲ್ಲಿ ನಮ್ಮ ಬೋಟಿಂಗಲ್ಲಿ ಇದ್ದವರು ಕೂಡ ಸಖತ್ತಾಗಿ ನಮಗೆ ಮಾತಾಡಿಸ್ಕೊಂಡು ಎಂಟರ್ಟೈನ್ ಮಾಡಿಕೊಂಡ್ರು, ಎಂಟರ್ಟೈನ್ ಮಾಡ್ಕೊಂಡಿದ್ರು. It's fun ಅಂತಲೇ ಹೇಳ್ಬೋದು. ನಾನು ಹಾಗೇ ನಂದು ಯೂಟ್ಯೂಬ್ ಇದೆ ಅಂತ ಹೇಳ್ತಿದ್ದೆ ಅಲ್ಲಿ. ಅವರೆಲ್ಲರೂ ನನಗೆ ಸ್ವಲ್ಪ <laughs> ರೇಗಿಸ್ತಾ ಇದ್ರು. ಅಂದರೆ ಆ ಬೋಟಲ್ಲಿ ಇದ್ರಲ್ವ, ಯಾರು ನಮ್ಮನ್ನು ಕರ್ಕೊಂಡೋಗಿ ಕರ್ಕೊಂಬರ್ತಾರಲ್ಲ ಅವರು. ನಾನು ನೆಕ್ಸ್ಟ್ ಅವ್ರದ್ದು ಕೂಡ ಕ್ಲಿಪ್ಪಿಂಗ್ಸ್ನೆಲ್ಲ ತೊಗೊಂಡು ಆ್ಯಡ್ ಮಾಡಿದ್ದೀನಿ, ಓಕೆನಾ. ನೀವು ಏನಾದರೂ ಯೂಟ್ಯೂಬರ್ ಅಂದ ತಕ್ಷಣ ಎಲ್ಲರಿಗೂ ಎಷ್ಟು ಕ್ವಶನ್ಸ್ ಇರುತ್ತೆ ಗೊತ್ತಾ? ಫಸ್ಟು ಕೇಳೋದೆ ನಿಮಗೆ ದುಡ್ಡು ಬರ್ತಿದ್ಯಾ, ಎಷ್ಟು ಫಾಲೋವರ್ಸ್ ಇದ್ದಾರೆ, ಸೊ ಈ ಥರ. ಇವರೇ ನೋಡಿ, ಇವರು ಇನ್ನೊಂದು ಬೋಟವರು. ನಾವು ಬಂದಿದ್ದು ಇಲ್ಲಿದ್ದಾರಲ್ಲ, ಇವ್ರ ಜೊತೆ ನಾವು ಬಂದಿದ್ದು. It was really great time ಅಂತ ಹೇಳ್ಬೋದು. ಫುಲ್ ಕಾಮಿಡಿ ಮಾಡಿಕೊಂಡು ಚೆನ್ನಾಗೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಕೊಂಡು ಕರ್ಕೊಂಬಂದರು. ಅಲ್ಲಿರೋರೆಲ್ಲರೂ ಹಾಗೆ ಅನಿಸುತ್ತೆ, ಯಾರೂ ಗಡಿಬಿಡಿ ಮಾಡಲಿಲ್ಲ. ವೀಕ್ ಡೇಸ್ ಆಗಿದ್ದರಿಂದ ಗಡಿಬಿಡಿ ಮಾಡಲಿಲ್ಲ ಅಂತ ಅನಿಸುತ್ತೆ. ವೀಕೆಂಡ್ ಅಂದರೆ ತುಂಬ ರಶ್ ಇರುತ್ತೆ. ಸೊ ನಾನು ಅದಾದಮೇಲೆ ನೆಕ್ಸ್ಟ್ ಹೋಗಿದ್ದೇನೆ ಜಿಪ್ ಲೈನಿಗೆ ಹೋದು. ಜಿಪ್ ಲೈನ್ ಅಂತೂ ತುಂಬ ವೆಯ್ಟ್ ಮಾಡ್ದು. ಆ್ಯಕ್ಚುಲಿ ಜಾರ್ಬಿಂಗ್ ಮುಗಿಸ್ಕೊಂಬಿಟ್ಟು ನಾವು, ಜಾರ್ಬಿಂಗದು ವೀಡಿಯೋ ನಾನು ಮಿಸ್ ಮಾಡ್ಕೊಂಡಿದ್ದೀನಿ. ಜಾರ್ಬಿಂಗ್ ಅಂದರೆ ಆ ಬಲೂನ್ ಥರ ಇರುತ್ತಲ್ಲ, ಅದರೊಳಗಡೆ ಪುಷ್ ಮಾಡ್ಕೊಂಡು ಹೋಗೋದು, ಓಕೆನಾ. ಸೊ ನಾನು ಇಲ್ಲಿ ಮೇಲ್ಗಡೆ ಯಾರ್ದಾದ್ರೂ ಬೇರೆಯವ್ರದ್ದು ಅಟ್ಯಾಚ್ ಮಾಡಿರ್ತೀನಿ, ನೋಡ್ಕೊಳ್ಳಿ. ನೆಕ್ಸ್ಟು ನಾವು ಜಿಪ್ ಲೈನಿಗೆ ಕ್ಯೂ ಹಚ್ಚಿ ನಿಂತ್ಕೊಂಡಿದ್ದು. ಕ್ಯೂ ಅಂತೂ ತುಂಬ ದೊಡ್ಡದೇ ಇತ್ತು ಅಂತ ಹೇಳ್ಬೋದು. ನೋಡಿ, ನಾವು ಜಿಪ್ ಲೈನ್ಗೆ ಕ್ಯೂ ಹಚ್ಚಿ ನಿಂತ್ಕೊಂಡಾಗ ಎಷ್ಟು ಬೆಳಕಿದೆ, ಓಕೆನಾ. ಅಷ್ಟು ಬೇಗ ಕತ್ಲಾಗ್ಬಿಡ್ತು ನಾನು ಅದಾದಮೇಲೆ. ಸೊ ಇದು ಬಂದು ನನಗಂತೂ ಒಳ್ಳೆ ಗ್ರೇಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಹೊಟ್ಟೆ ಒಳಗೆಲ್ಲ ಬಟರ್ಫ್ಲೈ ಓಡಾಡ್ದಂಗೆ ಆಗ್ತಾಯಿತ್ತು. ಅಲ್ಲಿ ಬೋಟಲ್ಲಿ ನಿಂತಿದ್ದಾರಲ್ಲ, ಎಲ್ಲರೂ ಬರಬೇಕು, ನೀರಿಂದ ತಗೊಂಡು ಅಲ್ಲಿ ಅದರೊಳಗಡೆ ಕೂರಿಸ್ಕೊಂಡು ಮತ್ತೆ ವಾಪಸ್ ಕರ್ಕೊಂಬರ್ತಾರೆ. ಜಾರ್ಬಿಂಗ್ ಅಂತ ಅಂದರೆ ಇದೆ ನೋಡಿ, ಇಲ್ಲಿ ಸೈಡಲ್ಲಿ ಏನು ಕಾಣಿಸ್ತಿದೆಯಲ್ಲ ಇದರಲ್ಲೇ ಪುಷ್ ಮಾಡಿಕೊಂಡು ಆಟ ಆಡುವಂತಹದ್ದು ಸಖತ್ತಾಗಿತ್ತು. ಸೊ ಅದನ್ನು ಬೋಟಿಂಗ್ ಕೂಡ ಚೆನ್ನಾಗಿತ್ತು. ಬೋಟಿಂಗಲ್ಲಿ ಏನು ಮಾಡ್ತಾರೆ ಗೊತ್ತಾ, ಲೈಫ್ ಜಾಕೆಟ್ ಆಗಿರ್ತಾರಲ್ವ, ಅಲ್ಲಿ ಮಧ್ಯೆ ಕರ್ಕೊಂಡೋಗಿ ನೀರೊಳಗಡೆ ಜಂಪ್ ಮಾಡಿಬಿಡಿ ಅಂತಾರೆ. ಬಟ್ ಕಾಳಿ ನದಿ ಅಂತೂ ಎಷ್ಟು ಡೆಪ್ತ್ ಇದೆ ಅಂತಂದರೆ ಒಂದು ಸ್ವಲ್ಪ ದಡದಿಂದ ಮುಂದೆ ಕಾಲಿಟ್ಟರೆ ಫುಲ್ ಆಳ ಇದೆ, ಹುಷಾರಾಗಿರ್ಬೇಕಂತಲೇ ಹೇಳ್ತೀನಿ ನಾನಂತೂ. ಸೊ ಲೈಫ್ ಜಾಕೆಟ್ ಹಾಕಿರ್ತಾರಲ್ಲ, ಸೊ ಮುಳುಗೋದಿಲ್ಲ ನಾವು, ಮಧ್ಯದಲ್ಲಿ ತೊಗೊಂಡು ನೀರು ಮಧ್ಯದಲ್ಲಿ ತೊಗೊಂಡೋಗಿ ಹಾಕ್ಬಿಡ್ತಾರೆ. ತುಂಬ ಧೈರ್ಯ ಇರೋರು ಆಡ್ಬೋದು. ಇಲ್ಲಪ್ಪ ನನಗೆ ಸ್ವಿಮ್ಮಿಂಗ್ ಬರೋದಿಲ್ಲ, ಸ್ವಿಮ್ಮಿಂಗ್ ಬಂದಿಲ್ಲ ಅಂತಂದರೂ ಅದ್ರಲ್ಲಿ ಮುಳುಗೋದಿಲ್ಲ ಫಸ್ಟ್ ಆಫ್ ಆಲ್. ಏನೋ ನನಗೆ ಭಯ ಆಗುತ್ತೆ ಅನ್ನೋರು ನೋಡ್ಕೊಂಡು ಹೋಗಿ. ಅದಾದಮೇಲೆ ಮತ್ತೆ ನಾವು ವಾಪಸ್ ಬರಬೇಕಿದ್ರೆ ಫುಲ್ಲು ದಟ್ಟ ಕಾಡು, ಓಕೆನಾ, ಫುಲ್ ಒಂಥರ ಭಯ ಭಯ ಆಗ್ತಿತ್ತು. ನಾವಿಬ್ಬರೇ ಬರ್ತಿದ್ದೋ ರೋಡ್ ಪೂರ್ತಿ. ಅದಾದಮೇಲೆ ಬಂದು ತಲುಪ್ತವಪ್ಪ ನಾವಂತೂ ನಮ್ಮ ರೆಸಾರ್ಟ್ಗೆ. ಅದಾದಮೇಲೆ ನಾನು ನಿಮ್ಗೆ ತೋರಿಸ್ತಿದ್ದೀನಿ ನೋಡಿ, ನೈಟ್ ಟೈಮಲ್ಲಿ ಈ ಥರ ಕಾಣಿಸ್ತಾ ಇತ್ತು ನಮ್ಮ ರೆಸಾರ್ಟ್. ಅದಾದಮೇಲೆ ಆ ಕಡೆ ನಾನು ಆವಾಗಲೇ ಡ್ಯಾನ್ಸ್ ಮಾಡೋದು ತೋರಿಸ್ತಿದ್ನಲ್ಲ, ಹಿಂದೆ ಸ್ವಿಮ್ಮಿಂಗ್ ಪೂಲ್ ಇದೆ ಅಲ್ಲ, ಸಾಂಗ್ ಹಾಕ್ಕೊಂಡು ಆಟ ಆಡ್ತಿದ್ರು. ನಾನು ಹಾಗೆ ಆ ಸಾಂಗಿಗೆ ಡ್ಯಾನ್ಸ್ ಮಾಡ್ಕೊಂಬಂದೆ, ಅದೇ ಕ್ಲಿಪ್ ಆ್ಯಡ್ ಮಾಡಿರೋದು. ನಮ್ಮ ನಾವಿದ್ದಂತಹ ರೆಸಾರ್ಟ್ ಈ ಥರ ಕಾಣಿಸ್ತು, ಚೆನ್ನಾಗಿತ್ತಂತಲೇ ಹೇಳ್ಬೋದು. ನಾವು ಕೊಟ್ಟಿದ್ದು ರೆಸಾರ್ಟಿಗೆ actually per head thousand four hundred ಕೊಟ್ಟಿದ್ದು. ನಾವು ಹೋಗಿದ್ದು ನಾಲ್ಕು ಜನ. ಎಷ್ಟಾಯ್ತು ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಂಬಿಡಿ, I'm very weak in maths ಅಂತಲೇ ಹೇಳ್ಬಹುದು. ಎಲ್ಲ ಅಲ್ಲಿಂದ ಆಟ ಎಲ್ಲ ಆಡ್ಕೊಂಬಂದ್ವಲ್ಲ ನೀರಲ್ಲಿ, ವಾಟರ್ ಗೇಮ್ಸ್, ಬಂದು ಸ್ನಾನ ಮಾಡಿ ಫ್ರೆಶ್ ಆಗಿ ಕೂತ್ಕೊಂಡು ಊಟ ಇನ್ನೂ ರೆಡಿ ಆಗಿರಲಿಲ್ಲ. ನೆಕ್ಸ್ಟು ಏನಿದು ಗೇಮ್ ಇತ್ತು, ಏನಂತಾರೆ ಒಂದೊಂದು ಸ್ವಲ್ಪ ಬಾಯಿಗೆ ಬರೋದಿಲ್ಲ, ಕ್ಯಾರಮ್ ಗೇಮ್ ಇತ್ತು. ಅದನ್ನು ಆಟ ಆಡಿಕೊಂಡು ಕೂತ್ಕೊಂಡಿದ್ದು. ನನಗಂತೂ ನಾನು ಯಾವತ್ತೂ ಅಷ್ಟೊಂದೇನು ಕ್ಯಾರಮ್ ಆಡಿಲ್ಲ, ನಂಗೆ ಆಡೋದಕ್ಕೂ ಬರೋದಿಲ್ಲ ಅಂತಲೇ ಹೇಳ್ಬೋದು. ಇಲ್ಲೊಂದು ಗೋಲು ಸಾರಿ ಗೋಲ್ ಹೋಯಿತು, ತುಂಬ ಖುಷಿ ಆಯಿತು, ಹೋಯ್ತು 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 ಅಂದ್ಕೊಂಡು ಕೂತ್ಕೊಂಡಿದ್ದೆ. ನೆಕ್ಸ್ಟು ರಂಜಿತಾ ಮತ್ತು ನಮ್ಮ ಮೈದ್ನ ಕೂಡ ಅನಿಲ್ ಅವರು ಬಂದು ಜಾಯ್ನ್ ಆದರು. ಅಷ್ಟು ತುಂಬ ಹಶ್ವಾಗಿತ್ತು. ನೀವು ವಾಟರ್ ಗೇಮ್ಸ್ ಆಡಿದ್ರೆ ಫುಲ್ ಹಶ್ವಾಗುತ್ತೆ ನಿಮಗಂತೂ, ಎಲ್ಲಿ ಇಲ್ಲದ ಹಶ್ವಾಗ್ಬಿಟ್ಟಿತ್ತು ನನಗೆ. ಊಟ ಎಲ್ಲ ಮಾಡಿಕೊಂಡು ನಾವು ನೆಕ್ಸ್ಟು ಓಕೆ ಟೈಮ್ ಪಾಸ್ ಮಾಡೋಣ ಹಾಗೆ ಅಂಥೇಳಿ ಕೂತ್ಕೊಂಡು ಮಾತಾಡೋಣ ಅಂತ ಬಂದು ಇಲ್ಲಿ ಆರ್ಚರಿ ಇತ್ತು, ಅದನ್ನು ಕೂಡ ಆಟ ಆಡ್ತಾಯಿದ್ದು. ಇನ್ನು ನಮ್ಮದು ಒಂದು ವರ್ಷದ ಬಗ್ಗೆ ಹೇಳಬೇಕಂತಂದರೆ ನಮ್ಗೆ ಏನೂ ಏನೋ ಒಂಥರ ನನಗೆ ಒಂದು ವರ್ಷ ಎಲ್ಲ ಸಾಕಾಗೋದಿಲ್ಲ ಒಬ್ರನ್ನೊಬ್ರನ್ನ ಬೆರೆತ್ಕೊಳ್ಳೋದಕ್ಕೆ, ತಿಳ್ಕೊಳ್ಳೋದಕ್ಕೆ ಅಂತ ಅನ್ನಿಸ್ತು. ಈ ಒಂದು ವರ್ಷ ತುಂಬ ಚಿಕ್ಕ ಸ್ಪ್ಯಾನ್ ಅಂತ ಅನ್ನಿಸ್ಬಿಡ್ತು. ಎಷ್ಟೊಂದು ವಿಷಯಗಳಾದವು, ಏನೇನೋ ಆಯಿತು. ಬಟ್ ಸ್ಟಿಲ್ ನಾವು ಇನ್ನೂ ತುಂಬ ಅರ್ಥ ಮಾಡ್ಕೊಳ್ಳೋದಿದೆ ಅಂತ ಅನಿಸುತ್ತೆ. ಯಾಕೆಂದರೆ ಎಲ್ಲ ವಿಷಯನೂ ಹೊಸದೇನೆ, ಎಲ್ಲ ಯಾವಾಗ್ಲೂ ಎಕ್ಸೈಟ್ಮೆಂಟ್ ಇರುತ್ತೆ. ಸೊ ಅದಕ್ಕೋಸ್ಕರ. ಸೊ ಇನ್ನು ನಮ್ಮಿಬ್ಬರ ವಿಷಯದಲ್ಲಿ ನೀವು ಯಾರಾದರೂ ಯಾರು ಡಾಮಿನೆಂಟ್ ಅಂತ ಕೇಳಿದ್ರೆ ನಾನೇ ಅಂತ ಹೇಳ್ತೀನಿ. ಸುನೀಲ್ ಅವರವರ ಒಂಥರ ಸಾಧು ಥರ, ನಾನಂತೂ ಮಾತಾಡ್ತಾನೆ ಇರ್ತೀನಿ ಮಾತಾಡ್ತಾನೆ ಇರ್ತೀನಿ, will be like listening listening ಆ ಥರ ನಮ್ಮದೊಂದು ಅಪೋಸಿಟ್, ಯಾವಾಗೂ ಹಾಗೆ ಅಲ್ವಾ, ಅಪೋಸಿಟ್ ಕ್ಯಾರೆಕ್ಟರ್ನೇ ಒಂದು ಪರ್ಫೆಕ್ಟ್ ಪೇರ್ ಆಗೋದು ಅಂತಾರಲ್ಲ, ಹಾಗೆಯೇ ನಮ್ಮ ವಿಷಯದಲ್ಲಿ. ಸುನೀಲ್ ಸ್ವಲ್ಪ ಸೈಲೆಂಟ್ ಅಂತ ಅಂದರೆ ಕಂಪೇರಿಟಿವ್ಲಿ ಮಾತಾಡೋದ್ರಲ್ಲಿ, ನಾನಂತೂ ಬಡ ಬಡ ಅಂತ ಮಾತಾಡ್ತಿರ್ತೀನಿ. ಸುನೀಲ್ ಅವರು ಅಷ್ಟಿಲ್ಲ, ಅಂದರೆ ಗೊತ್ತಲ್ಲ, ಅವರು ತುಂಬ ಮೆಚೂರ್ಡಾಗಿ ಮಾತಾಡ್ತಾರೆ. ಹಾಗೆಯೇ ಎಲ್ಲ ಆದಮೇಲೆ ವಾಲಿಬಾಲ್ ಇತ್ತಲ್ಲಿ, ನಾವು ವಾಲಿಬಾಲ್ನ ನೋಡಿ ಯಾವ ಥರ ಆಡ್ತಿದ್ವಿ. ಯಾಕೆಂದರೆ ನನಗೆ ರಂಜಿತಾಗಿಬ್ಬರು ಆಟ ಆಡೋಕ್ಕೆ ಬರಲ್ಲ.
ಸುನಿಲ್ಗೆ ಮತ್ತು ಅನಿಲ್ ಅವರಿಬ್ರಿಗೂ ಬರುತ್ತೆ. ಅವ್ರು ಆಡ್ತಿದ್ರು, ಅವ್ರ ಜೊತೆಗಿಲ್ಲ ನಾವು ಬರ್ತೀವಿ ಅಂತ ಹೇಳಿ ಊಟ ಎಲ್ಲ ಆದಮೇಲೆ ಆ್ಯಕ್ಚುಲಿ ನಾವು ಇದನ್ನು ಆಡ್ತಿದ್ದು. ಫನ್ ಆಗಿತ್ತು. ಆ್ಯಕ್ಚುಲಿ ಏನಂತಂದರೆ ನನಗೆ ಸಪ್ರೇಟಾಗಿ ನಂದು ಆ್ಯನಿವರ್ಸರಿನ ಮಾಡ್ಕೊಬೇಕು ಅನ್ನೋದು ಒಂದು ಪ್ಲ್ಯಾನ್ ಇತ್ತು. ಲೈಕ್ ಗೊತ್ತಿರುತ್ತಲ್ಲ, ಕಪಲ್ ಅಂತ ಅಂದರೆ ಇಬ್ಬರು ಕುಂತು ಸ್ವಲ್ಪ ಹೊತ್ತು ಮಾತಾಡಿ ಏನೇನಾಯಿತು, ಹೆಂಗೆಂಗಾಯಿತು, ಮುಂದೆ ಹೇಗಿರ್ಬೋದು, ಏನೇನ ಸರಿ ಮಾಡ್ಕೊಬೋದು, ಯಾವುದನ್ನು ಕಮ್ಮಿ ಮಾಡ್ಕೊಬೇಕು, ಹೇಗೆ ಹಂಗೆ ಅಂತ ಕೂತು ಮಾತಾಡೋದು. ಬಟ್ ಏನಪ್ಪ ಅಂತಂದರೆ ಇಲ್ಲಿ ಎಲ್ಲರೂ ಫ್ಯಾಮಿಲಿಯವರು ಇದು ಫಸ್ಟ್ ಆ್ಯನಿವರ್ಸರಿ ಅಲ್ವಾ, ನಮ್ಮ ಜೊತೆನೇ ಸೆಲೆಬ್ರೇಟ್ ಮಾಡಿ ಅಂತ ಅಂದರು. ಅದಕ್ಕೋಸ್ಕರನೇ ನಾವು ಇಲ್ಲೇ ಬಂದುಬಿಟ್ಟು. ಬಟ್ ಆದ್ರೂ ನಮಗೆ ಹೊರಗಡೆ ಹೋಗೋ ಐಡಿಯಾ ಇತ್ತು, ಅದಕ್ಕೋಸ್ಕರ ತರ್ಟಿಯತ್ತೇ ಹೋಗಿಬಿಟ್ಟು ತರ್ಟಿಯತ್ ಹೋಗಿ ನಾವು ಒಂದನೇ ತಾರೀಕು ಅರೌಂಡ್ ನಾಲ್ಕು ಗಂಟೆ, ನಾಲ್ಕೂವರೆ ಐದು ಗಂಟೆ ಹಂಗೆಲ್ಲ ಮನೆಗೆ ವಾಪಸ್ ಬಂದು ಆ ಥರ ಪ್ಲ್ಯಾನ್ ಮಾಡಿಕೊಂಡು ನಾವು ಹೋಗಿದ್ದು. Because ಎಲ್ಲರೂ ಫ್ಯಾಮಿಲಿಯವರೆಲ್ಲ ನಾವು ಬರ್ತೀವಿ ಅಂತ ಹೇಳಿದರು, ಅದಕ್ಕೋಸ್ಕರ. ನೆಕ್ಸ್ಟು ಎಲ್ಲ ಆಟ ಎಲ್ಲ ಆದಮೇಲೆ ಮತ್ತೆ ನಾವು ಫೈರ್ ಕ್ಯಾಂಪ್ ಹಾಕಿ ಅಂತ ಹೇಳಿ ಹೇಳಿ ಹಾಕಿಸ್ಕೊಂಡು ಕೂತ್ಕೊಂಡಿದ್ದು. ಅವ್ರು ಒಂದು ಕಡೆ ಹಾಕಿದ್ರು, ಅಲ್ಲಿ ತುಂಬ ಜನ ಕುತ್ ಕುತ್ಕೊಂಡು ಅವ್ರು ಎಂಜಾಯ್ ಮಾಡ್ತಿದ್ರು, ಚಿಯರ್ ಮಾಡ್ತಿದ್ರು. ಸೊ ನಮ್ಗೆ ಯಾಕೋ ಅಲ್ಲಿ ಹೋಗಿ ಕುತ್ಕೊಳ್ಳೋಕೆ ಇಷ್ಟ ಆಗಲಿಲ್ಲ, ಅದಕ್ಕೆ ನಾವು ಸಪ್ರೇಟಾಗಿ ನಮಗೆ ಬೇಕು ಅಂತ ಕೇಳ್ದು ಅವ್ರು ಸಪ್ರೇಟಾಗಿ ನಮ್ಗೆ ಈ ಕಡೆ ಹಾಕ್ಕೊಟ್ಟಿದ್ರು. ಏನಪ್ಪ ಅಂದರೆ ತುಂಬ ಬಿಸಿಲಿತ್ತು, ತುಂಬ ಹೊತ್ತು ಫೈರ್ ಕ್ಯಾಂಪ್ ಮುಂದೆ ಕುತ್ಕೊಳ್ಳೋದಕ್ಕೂ ಆಗೋದಿಲ್ಲ, ತುಂಬ ಸೆಕೆ ಸೆಕೆ ಆಗ್ತಿತ್ತು, ಫುಲ್ಲು ಬೆವರು ಬೆವರು ಅನ್ನಿಸ್ತಿತ್ತು. ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಷ್ಟೇ, ಸ್ವಲ್ಪ ಹೊತ್ತು ಕೂತ್ಕೊಂಡು ಅಂತಾಕ್ಷರಿ ಎಲ್ಲ ಆಟ ಆಡಿಕೊಂಡು ನಾವು ಆಮೇಲೆ ಮತ್ತೆ ಹೋಗಿ ಲೂಡೋ ಕೂಡ ಆಡ್ದೋ ಮೊಬೈಲಲ್ಲಿ. ಅದರಲ್ಲಿ ನಾನೇ ಸೋತಿದ್ದು ಆ್ಯಕ್ಚುಲಿ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇದು ಒಂಥರ ಹೊಸ ಕೈಂಡ್ ಆಫ್ ಎಕ್ಸ್ಪೀರಿಯನ್ಸ್. ಇನ್ನು ನೆಕ್ಸ್ಟು ಬೆಳಿಗ್ಗೆನೇ ನ ರಂಜಿತಾ ಮತ್ತು ಅನಿಲ್ ಅವ್ರು ಹೊರಟರು. ಯಾಕಂದರೆ ಅನಿಲ್ ಅವ್ರ ಫ್ರ ಕ್ಲೋಸ್ ಫ್ರೆಂಡದು ಮದುವೆ ಇತ್ತು ಮೇ ಫಸ್ಟೇ, ಅದಕ್ಕೋಸ್ಕರ ಅವ್ರು ಬೆಳಿಗ್ಗೆ ಎಂಟು ಗಂಟೆ ಹಂಗೆಲ್ಲ ಹೊರಟ್ಬಿಟ್ರು. ಅದಾದಮೇಲೆ ನಾನು ಸುನಿಲ್ ಅವರು ಇಬ್ಬರೇ ಇದ್ದು, ನಾವು ಬೇರೆ ಕಡೆ ಎಲ್ಲ ಹೋಗಿ ಬಂದು ಇವ್ರನ್ನ ಕಳಿಸ್ಕೊಟ್ಟು ಆ್ಯಕ್ಚುಲಿ ಫಸ್ಟು. ಬೇರೆ ದೂರದವ್ರದ್ದಾಗಿದ್ದರೆ ಓಕೆ ಬೇಡ ಇದು ಬಿಡಿ ಇವತ್ತು ಇಲ್ಲೇ ನಾವು ಸಂಜೆ ಬರ್ತೀವಿ ಅಂತ ಹೇಳ್ಬೋದಿತ್ತು. ಬಟ್ ಅವ್ರ ಕ್ಲೋಸ್ ಫ್ರೆಂಡ್ ಇದ್ದಿದ್ದರಿಂದ ಬಲವಂತ ಎಲ್ಲ ಮಾಡೋಕ್ಕಾಗಲ್ವಲ್ವ, ಅವರು ಬಂದಿದ್ದರು ಮದುವೆಗೆ, ಗಿಫ್ಟೆಲ್ಲ ತಂದು ಕೊಟ್ಟಿದ್ದರು. ಸೊ ಅದಕ್ಕೋಸ್ಕರ ಇವ್ರೂ ಹೋದರು. ಇಲ್ಲಿ ನೋಡಿ, ಇಲ್ಲಿ ಯಾವ ಥರ ಗೊತ್ತಾ, ಒಂದೊಂದು ಎರಡೆರಡು ಮನೆಗೇ ಒಂದೊಂದು ಹಳ್ಳಿ ಹೆಸರಿರುತ್ತೆ. ನಾನು ಚಿಕ್ಕಮಂಗ್ಳೂರಲ್ಲಿ ನೋಡಿದ್ದೆ ಆ ಥರ, ಬಟ್ ದಾಂಡೇಲಿಲಿ ಕೂಡ ಆಲ್ಮೋಸ್ಟ್ ಸರೌಂಡಿಂಗ್ ಆ ಥರನೇ ಇತ್ತು. ಅವ್ರನ್ನ ಕಳಿಸ್ಬಿಟ್ಟು ಬಂದು ಬಂದು ನಾವಿನ್ನೂ ಫ್ರೆಶ್ ಅಪ್ ಆಗಿರಲಿಲ್ಲ, ಮುಖ ಕೂಡ ತೊಳೆದಿರಲಿಲ್ಲ ಹೇಳಬೇಕಂದ್ರೆ. ಅವ್ರನ್ನ ಕಳಿಸ್ಬಿಟ್ಟೇ ನಾವು ಈ ಕಡೆ ಒಳಗಡೆ ಬಂದು ಫ್ರೆಶ್ ಅಪ್ ಎಲ್ಲ ಆಗಿದ್ದು. ಬಂದಿದ್ದರು ಆ್ಯಕ್ಚುಲಿ. ನಾವು ನೋಡಿಕೊಂಡು ಏನಪ್ಪ ಈ ರೆಸಾರ್ಟ್ ತುಂಬ ಒಳಗಡೆ ಇದೆ, ಇಷ್ಟು ದೂರ ಇದೆ, ಯಾರೂ ಬರಲ್ವೇನೋ ಅಂತ ಅಂದ್ಕೊಂಡಿದ್ದು. ಬಟ್ ಹಂಗೇನಿಲ್ಲ, ದೊಡ್ಡ ದೊಡ್ಡ ಗ್ರೂಪ್ ಗ್ರೂಪ್ಗಳೇ ಬರ್ತಿತ್ತು. ನಮ್ಮ ಸ್ಟಾರ್ಟಿಂಗ್ ಹೋದಾಗ ನಾವು ಇಬ್ ನಾವು ನಾಲ್ಕೇ ಜನ ಇದ್ದಿದ್ದು, ನಾವು ಯಾರೂ ಬರೋದಿಲ್ವ, ಅಯ್ಯೋ ಎಲ್ಲಿ ಬಂದುಬಿಟ್ಟು ಅಂದ್ಕೊಂಡು. ಬಟ್ ಅದಾದಮೇಲೆ ತುಂಬ ಜನ ಬಂದರು. ಇಲ್ಲಿ ನೋಡಿ ಸ್ವಿಮ್ಮಿಂಗ್ ಪೂಲ್ ಇದೆ. ಇಲ್ಲೆಲ್ಲ ಏನಂತ ರೆಸಾರ್ಟ್ಗಳಿಗೆ I think ಇಷ್ಟೇ ಇರಬೇಕು ಸ್ವಿಮ್ಮಿಂಗ್ ಪೂಲ್ ಅಗಲ ಅಂತ ಕೊಟ್ಬಿಟ್ಟಿರ್ತಾರೆ ಅನಿಸುತ್ತೆ. ನಾವು ಎಷ್ಟೊಂದು ರೆಸಾರ್ಟ್, ದೊಡ್ಡ ದೊಡ್ಡ ರೆಸಾರ್ಟಲ್ಲೆಲ್ಲ ನೋಡ್ದೋ, ಅಂದರೆ ಇವಾಗ ಆಟ ಆಡೋಕೆ ಹೋಗಿದ್ವಲ್ಲ, ಅಲ್ಲೆಲ್ಲ ರೆಸಾರ್ಟಲ್ಲೆಲ್ಲ ಸ್ವಿಮ್ಮಿಂಗ್ ಪೂಲ್ ನೋಡಿದೆ, ಎಲ್ಲ ಕಡೆ ಚಿಕ್ಕ ಚಿಕ್ಕದೇ ಇತ್ತು. ಸೊ ಅನ್ ಅನ್ ತುಂಬ ಚಿಕ್ಕದು ಅಂತಲೂ ಇಲ್ಲ, ತೀರಾ ಚಿಕ್ಕದಂತ ಏನಿಲ್ಲ.
ಸೊ ಇದು ನೆಕ್ಸ್ಟು ಲೆಫ್ಟ್ ಸೈಡಲ್ಲಿ ಇದಿತ್ತು, ರೈನ್ ಡ್ಯಾನ್ಸ್ ಇತ್ತು. ಅದಾದಮೇಲೆ ಈ ಕಡೆ ಆರ್ಚರಿದು ಬೋರ್ಡ್ ಇತ್ತು, ರಾತ್ರಿ ಎಲ್ಲ ಆಡ್ದು ಅಂತ ತೋರಿಸಿದ್ನಲ್ಲ, ಅದೇ ಒಂದು ಸಲ ಕ್ಲೀನಾಗಿ ನಿಮಗೆ ಈ ಒಂದು ರೆಸಾರ್ಟ್ನ ತೋರಿಸೋಣ ಅಂತ. ಇಲ್ಲಿ ನೋಡಿ ಪಾತ್ವೇ ಇದೆ, ಅದಕ್ಕೆ ಆ ಕಡೆ ಈ ಕಡೆ ಫುಲ್ ಲೈಟಿಂಗ್ಸ್ ಹಾಕಿದ್ರು. ಈ ಥರ ಒಂಥರ ಪೆಂಟ್ ಹೌಸ್ ಥರನೋ ಏನು ಅಂತಾರೆ ಇದಕ್ಕೆ, ಡಾರ್ಮೆಟ್ರಿ ಥರನೋ ಮಾಡಿದರು. ಅಂದರೆ ಒಂದು ರೂಮಲ್ಲಿ ಆರಾಮ್ಸೆ ಇರ್ಬೋದು, ಒಂದು ಸಿಕ್ಸ್ ಪೀಪಲ್ ಇರ್ಬೋದು, ಆ ಥರ ಇತ್ತು ಅದು. ನಾವು ಇದೇ ನೋಡಿ, ಇದು ಡೈನಿಂಗ್ ಹಾಲು ಈ ಥರ ಇತ್ತು. ಮತ್ತು ಇಲ್ಲೇ ನಾವು ಕೂತ್ಕೊಂಡು ಇಲ್ಲೇ ಕೇರಮ್ ಬೋರ್ಡ್ ಇಟ್ಟಿದ್ದಾರೆ ನೋಡಿ, ಇಲ್ಲೇ ನಾವು ರಾತ್ರಿ ಎಲ್ಲ ಕೂತ್ಕೊಂಡು ಟೈಮ್ ಪಾಸ್ ಮಾಡಿ ಆಟ ಆಡಿಕೊಂಡು ಇದ್ದಿದ್ದು. ಇದು ಬಂದು ನಮ್ಮ ರೂಮು ನಾವಿದ್ದಂತಹದ್ದು. ಬಟ್ ನಂಗೆ ತುಂಬ ಇಷ್ಟ ಆಯಿತು. ನನಗೇನೋ ಒಂಥರ ತುಂಬ ಏನು ಫ್ಯಾನ್ಸಿ ಆಗಿಲ್ಲ ಅಂತ ಅಂದ್ರೂ it was like very good, decent ಅಂತಲೇ ಹೇಳ್ಬೋದು. Don't mind, ನಾನು ಬಟ್ಟೆ ಎಲ್ಲ ಅಲ್ಲಿ ಮೇಲ್ಗಡೆನೇ ಬಿಸಾಕಿಬಿಟ್ಟಿದ್ದೆ, ಏನೂ ಎತ್ತಿಟ್ಟಿರಲಿಲ್ಲ. ನೋಡಿ ಮಲ್ಕೊಂಡಿದ್ದೆಲ್ಲ ಹಾಗೇ ಇದೆ. ನಾನು ನಿಮಗೆ ಜಸ್ಟ್ ಒಂದು ರೂಮ್ ತೋರಿಸೋಣ ಹೇಗಿತ್ತು ಅಂತ ಹೇಳಿ ಮಾಡ್ತಿದ್ದೀನಿ. ಇದು ಈ ಕಲ್ಲಿ ಕಲ್ಲಿಂದ ಇಟ್ಟಿಗೆ ಬರುತ್ತಲ್ಲ, ಅದ್ರಲ್ಲಿ ಮಾಡಿರೋದು. ಇಲ್ಲಿ ಒಂದು ಮಿರರ್ ಹಾಕಿದ್ರು, ಇದೂ ಚೆನ್ನಾಗಿತ್ತು. ಆ್ಯಂಡ್ ಬಾತ್ರೂಮ್ ಕೂಡ ಸ್ಪೇಷಿಯಸ್ ಆಗಿತ್ತು, ಗೀಝರ್ ಕೂಡ ಇತ್ತು. ಬಿಸಿನೀರ್ದು ಕೂಡ ನಮಗೆ ಏನಂದರೆ ಏನೂ ಪ್ರಾಬ್ಲಮ್ ಆಗಲಿಲ್ಲ. ನನಗೆ ವಾಶ್ರೂಮ್ ಇಷ್ಟ ಆಯಿತು. It was like ಎಷ್ಟು ಬೇಕು ಅಷ್ಟಿತ್ತು, ಸ್ಪೇಷಿಯಸ್ ಆಗಿತ್ತು. ನಂಗೆ ಮೇಯ್ನ್ ನಾವು ನೋಡೋದೇ ವಾಶ್ರೂಮ್ ಅಲ್ವಾ, ಅದು ಕ್ಲೀನಾಗಿರಬೇಕು. ಸೊ ಇಲ್ಲೆಲ್ಲನೂ ಕ್ಲೀನಾಗೇ ಇತ್ತು. ನೆಕ್ಸ್ಟ್ ನಾವು ನಾಷ್ಟ ಮಾಡಿಕೊಂಡು ಅಲ್ಲೇ ನಾಷ್ಟ ಇತ್ತು. ಅಂದರೆ ನಮಗೆ ಹೇಳಿದ್ರು ಅವರು ಒಂದು lunch, one dinner and one breakfast included ಅಂತ. ನಾವು ನಾಷ್ಟ ಮಾಡಿಕೊಂಡು ಅರೌಂಡ್ ಟೆನ್ ಓ ಕ್ಲಾಕ್ ಏನೋ ಚೆಕ್ಔಟ್ ಮಾಡಿ ನಾವು ಹೋಗಿದ್ದಲ್ಲಿಂದ. ನಮ್ಮದು ನೆಕ್ಸ್ಟ್ ಪ್ಲ್ಯಾನ್ ಇದ್ದು ಸಿಂತೇರಿ ರಾಕ್ಸ್ ಅಂತ. ಇದು ಬಂದು ತುಂಬ ನಾನು ಕೇಳಿದ ಪ್ರಕಾರ ತುಂಬ ಹಳೇ ಒಂದು ಕಲ್ಲು ಅಂತಲೇ ಹೇಳ್ಬೋದು. ಅಂದರೆ ಈ ವಾಲ್ಕೆನೋ ಎರೋಷನಿಂದ ಸೃಷ್ಟಿಯಾಗಿರುತ್ತಲ್ಲ, ಅದು ಮಿಲಿಯನ್ ಇಯರ್ಸ್ ಅಗೋ ಅಂತ ಒಂದು ಚರಿತ್ರೆ ಇದೆ ಇದಕ್ಕೆ. ಆನ್ the way ಇತ್ತು ಅಂದರೆ ನಾವು ಉಳುವಿಗೆ ಹೋಗ್ಬೇಕಂತ ಹೋಗ್ತಿದ್ದೆ. ಉಳುವಿ ಬಸವಣ್ಣ ತುಂಬ ಫೇಮಸ್ ಅಂತೆ, ಲಿಂಗಾಯತ್ಸ್ ಅವರು ಮಿಸ್ ಮಾಡದೆ ಅಲ್ಲಿ ಹೋಗ್ತಾರೆ ಅಂತ ಹೇಳ್ತಿದ್ರು. ಸೊ ನಮಗೂ ನೋಡೋ ನೋಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ. ಆ್ಯಂಡ್ ಮೋರೆವರ್ ಅಲ್ಲಿಗೆ ಉಳುವಿಗೆ ಹೋಗೋ ವೇ ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ ಹೋಗಬೇಕು ಅಂತ ಅಂದ್ಕೊಂಡು. It was like full ghat section ಥರ. ಅದಕ್ಕೆ ಹೋಗಬೇಕಿದ್ರೆ on the way Syntheri rock ಸಿಗುತ್ತೆ ನಮಗೆ. ನೋಡಿ ಇಲ್ಲೆಲ್ಲ ಮರಗಳು ಒಂದೇ ಹೈಟಿಗೆ, ಇದಕ್ಕೆ ಏನು ಫಾರೆಸ್ಟ್ ಅಂತಾರೆ ನನಗೆ ಗೊತ್ತಿಲ್ಲ, ಮರದ ಹೆಸರು ಕೂಡ ನನಗೆ ಗೊತ್ತಿಲ್ಲ. ನಾನು ನಿಮಗೆ ವೀಡಿಯೋದಲ್ಲಿ ತೋರಿಸ್ತಿದ್ದೀನಿ, ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಾನು ಸುನಿಲ್ ಅವ್ರಿಗೆ ನಂದು ವೀಡಿಯೋ ಮಾಡಿ, ನಂದು ವೀಡಿಯೋ ಮಾಡಿ ಅಂತ ಹೇಳಿ ಮಾಡಿಸ್ಕೊಂಡೆ. ನನಗೆ ನಿಜ ಹೇಳಬೇಕಂದ್ರೆ ಓಡಾಡೋದಂತಂದ್ರೆಲ್ಲ ತುಂಬ ಇಷ್ಟ ಆಗುತ್ತೆ. ನನ್ನ ನನಗೆ ಸುಮ್ಮನೆ ಮನೇಲಿರೋದು ಅಂತ ಅಂದರೆ ಆಗೋಲ್ಲ. ಇನ್ ಕೇಸ್ ಮನೇಲಿದ್ರೂ ನಾನು ಏನೂ ಮಾಡೋದಿಲ್ಲ ಪ್ರೊಡಕ್ಟಿವ್ ಆಗಿ. ಯೂಶ್ವಲಿ ಮಂಡೇ ಟು ಫ್ರೈಡೇ ಕೆಲಸ ಇರುತ್ತೆ, ಸ್ಯಾಟರ್ಡೇ ಸಂಡೇ ಆಲ್ಮೋಸ್ಟ್ ರೆಸ್ಟ್ ಮಾಡಿರ್ತೀನಿ. ಇಲ್ಲ ಅಂತಂದರೆ ಜಾಸ್ತಿ ಹೊರಗಡೆ ಹೋಗೋದಕ್ಕೇ ನಾನು ಟ್ರೈ ಮಾಡಿರ್ತೀನಿ. ಆ್ಯಂಡ್ ಏನು ಗೊತ್ತಾ, ಒಂದೇ ಲಾಜಿಕ್ ಅಷ್ಟೇ, I know ಈ ಈ ಏಜಲ್ಲೇ ಸೇವ್ ಮಾಡಬೇಕು. ಆ್ಯಂಡ್ ಈ ಏಜಲ್ಲೇ ನಾವು ಎಲ್ಲಾದರೂ ಹೊರಗಡೆ ಹೋಗಿ ಸುತ್ತಾಡೋದಿತ್ತಂದರೆ ಇವಾಗಲೇ ಮಾಡ್ಕೊಂಡು ಮುಗಿಸ್ಕೊಂಬಿಡ್ಬೇಕು. ಆಮೇಲೆ ಇವಾಗ ಫಸ್ಟ್ ನಾನು ದುಡ್ಡು ಸೇವ್ ಮಾಡ್ತೀನಿ, ಆಮೇಲೆ ನಾನು ಸುತ್ತಾಡ್ತೀನಿ ಅಂತಂದರೆ ವಯಸ್ಸು ನಮ್ಮ ಹತ್ರ ಇರುತ್ತಾ? ಇರಲ್ಲ ಅಲ್ವಾ? ಮುಂದಕ್ಕೆ ಏನೇನಾಗುತ್ತೆ ಗೊತ್ತಿಲ್ಲ, ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೋತಾ ಹೋಗಬೇಕು ಅಂತ ಹೇಳ್ತೀನಿ. ಆ್ಯಂಡ್ ಇನ್ನೂ ಒಂದೇನಪ್ಪ ಅಂತ, ನಮ್ಮ ನಮಗೆ ಇಬ್ರಿಗೂ ಹೊರಗಡೆ ಹೋಗಿ ಸುತ್ತಾಡೋದಕ್ಕೆ ಇಷ್ಟ. ಹಾಗೆಯೇ ಸುನೀಲ್ ಅವ್ರಿಗೆ ಕೂಡ ಅವಾಗವಾಗ ಅವರಪ್ಪ ತೀರ್ಕೊಂಡು ತುಂಬ ದಿನವೂ ಆಗಿಲ್ಲ, ಅಂದರೆ ಒಂದು ಸಿಕ್ಸ್ ಮಂತ್ಸ್ ಏನೋ ಆಗಿದೆ. ಅಂದರೆ ನವೆಂ ನವೆಂಬರಲ್ಲಿ ಅವರ ಅಪ್ಪ ಅಂದರೆ ನಮ್ಮ ಮಾವ ತೀರ್ಕೊಂಡಿದ್ದು. ಅವ್ರಿಗೂ ಅದು ರಿಫ್ರೆಶ್ಮೆಂಟ್ ಅನ್ನೋದು ಇರುತ್ತೆ. ಅವ್ರಿಗೇನಾಗುತ್ತೆ ಅಂದರೆ ಸಡನ್ನಾಗಿ ನೆನೆಸ್ಕೊಂಬಿಡ್ತಾರೆ ಅಪ್ಪ ಅಂತ, ಅಯ್ಯೋ ಅಪ್ಪ ಇಲ್ಲ ಅಂತಂದರೆ ನಂಗೆ ಒಂಥರ ಅನಿಸುತ್ತೆ ಅಂತ. ಸೊ ಅದಕ್ಕೋಸ್ಕರ ಅದು ಒಂದು ರೀಸನ್ ಹೊರಗಡೆ, ಯಾಕಂದರೆ ಆದಷ್ಟು ಟೈಮ್ ಒಬ್ಬರೇ ಕೂತ್ಕೊಂಡಿದ್ರೆ ನೆನಪಾಗುತ್ತೆ, ಎಲ್ಲರಿಗೂ ಆಗೋದೇ ಅದು. ಇಷ್ಟು ವರ್ಷ ಜೊತೆಗಿದ್ದು ಸಡನ್ನಾಗಿಲ್ಲ ಅಂತಂದರೆ ಎಲ್ರಿಗೂ ಬೇಜಾರಾಗೋದೆ. ಸೊ ಅದಕ್ಕೋಸ್ಕರ ಅದು ಒಂದು ರೀಸನ್ನು. ನಾವು ತುಂಬ ಮನೆಯಲ್ಲಿ ಒಬ್ಬೊಬ್ಬ ಒಂಟಿಯಾಗಿ ಒಂಟಿಯಾಗಿ ಟೈಮ್ ಸ್ಪೆಂಡ್ ಮಾಡಲ್ಲ, ಆಲ್ಮೋಸ್ಟ್ ಜೊತೆಗೇ ಇರ್ತೀವಿ. ಇಲ್ಲ ಅಂತಂದರೆ ಎಲ್ಲಾದರೂ ಹೊರಗಡೆ ಹೋಗಿ ಹೊರ್ಗಡೆ ನಾನೇ ಆಲ್ಮೋಸ್ಟ್ ಕರ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡಿರ್ತೀನಿ. ಎಲ್ರಿಗೂ ಅವ್ರವ್ರದ್ದೇ ಆದ ಕಷ್ಟಗಳಿರುತ್ತೆ, ಯಾರೂ ಹೇಳ್ಕೊಳ್ಳೋದಕ್ಕೆ ಹೋಗೋ ನಂಗೆ ಹಿಂಗೆ ಅನ್ನಿಸ್ತಿದ್ದೆ ಅಂತ ಹೇಳ್ಕೋದಿಕ್ಕೆ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ. And there are lot of people who comment ಏನಂತಂದರೆ ಈ ಥರ ನೋಡೋರಪ್ಪ ತೀರ್ಕೊಂಡಿದ್ರು ಓಡಾಡ್ತಾರೆ ಅಂತ. That is not the thing. ಅದು ಏನಂತಂದರೆ ಅವರು ಒಂದು ಮೈಂಡನ್ನ ರಿಲ್ಯಾಕ್ಸ್ ಮಾಡ್ಕೊಳ್ಳೋದಕ್ಕೆ, ಅಂದರೆ ಗೊತ್ತು ಮನೆ ಇವಾಗ ಸಿ ಇವಾಗ ನೀವು ಒಬ್ಬರೇ ಕೂತ್ಕೊಂಡಿದ್ದೀರಾ ಅಂತಂದರೆ ಏನೇನೋ ಯೋಚನೆ ಮಾಡ್ತೀವಲ್ವ. ಈಗ ಎಷ್ಟೊಂದು ಸಲ ಬಂದು ನಂಗೆ ಸುನೀಲ್ ಹೇಳ್ತಾರೆ, ಅಯ್ಯೋ ನಾನು ಏನೋ ಮಾಡ್ತಿದ್ದೆ, ಸಡನ್ನಾಗಿ ಅಪ್ಪ ನೆನಪಾಗ್ಬಿಟ್ರು, ನನಗೆ ಜೀವ ಝಲ್ ಅಂದ್ಬಿಡ್ತು ಅಪ್ಪ ಇಲ್ಲ ಅಂತ ನೆನೆಸ್ಕೊಂಡು ಅಂತ. ಸೊ ಅಷ್ಟೇ, ಅವ್ರನ್ನ ಹೊರಗಡೆ ಕರ್ಕೊಂಡೋಗಿ ಸುತ್ತಾಡ್ಸ್ಕೊಂಬಂದರೆ ಒಂದು ಅಟ್ಲೀಸ್ಟ್ ಒಂದು ಡಿಸ್ಟ್ರಾಕ್ಷನ್ ಇರುತ್ತೆ, ಒಂದು ಮೈಂಡಿಗೆ ರಿಲ್ಯಾಕ್ಸ್ ಅನ್ನೋದಿರುತ್ತೆ ಅಷ್ಟೇ ಅದ್ರ ಹಿಂದಿನ ಉದ್ದೇಶ. ಫುಲ್ ಹೋಗಿ ಎಲ್ಲದಕ್ಕೂ ಎಂಜಾಯ್ ಮಾಡ್ಕೊಂಬರ್ಬೇಕು ಅನ್ನೋದಕ್ಕಿಂತ ಕೆಲವೊಂದು ಸಲ ರಿಲ್ಯಾಕ್ಸ್ ಮಾಡೋದಕ್ಕೂ ಹೋಗೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ನೆಕ್ಸ್ಟು ಉಳುವಿಗೆ ಹೋದೋ, ನಾನು ನೆಕ್ಸ್ಟ್ ಹಿಂದೆ ಬಸವಣ್ಣ ಟೆಂಪಲ್ ತೋರಿಸಿದ್ನಲ್ಲ ಅದು. ಇಲ್ಲಿ ನೋಡಿ, ಇದು ಮೊಸಳೆ ಆಲ್ಮೋಸ್ಟ್ ಇಲ್ಲೇ ಆಟ ಆಡ್ತಿರ್ತಾರೆ ಎಲ್ರೂ. ಅಲ್ಲಿ ಎಷ್ಟು ದೊ ನಿತ್ಯವಾದ ಮೊಸಳೆ ಇತ್ತು ಗೊತ್ತಾ, ಸ್ವಲ್ಪ ಸಡನ್ನಾಗಿ ಭಯನೇ ಆಗೋಯ್ತು, ಏನು ಮಾಡಲ್ವಾ ಇದು ಅಂತ. ಅಂದರೆ ನಾವು ಕೆಳಗಡೆನೂ ಹಾಕಿರ್ತಾರೆ ಅವ್ರ ಲೈಫ್ ಸೈಕ್ ಜಾಕೆಟ್ ಹಾಕ್ಬಿಟ್ಟು. ನೆಕ್ಸ್ಟು ಮನೆಗೆ ವಾಪಸ್ ಬಂದು, ಮನೆಗೆ ವಾಪಸ್ ಬಂದಮೇಲೆ ನಮಗೆ ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಿದ್ದರು ನಮ್ಮ ಆ್ಯನಿವರ್ಸರಿನ ಸೆಲೆಬ್ರೇಷನ್ ಮಾಡಬೇಕು ಅಂತ. ತುಂಬ ಅಂದರೆ ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು ನನಗಂತೂ. First year anniversary it's memorable day ಅಂತ ಇರುತ್ತಲ್ವ, ಸೊ ಎಲ್ಲರೂ ಸೇರಿ ಒಂದು ಮೆಮೊರಬಲ್ ಡೇನ ಕೊಟ್ಟರು ಅಂತಲೇ ಹೇಳ್ಬೋದು. ಯಾರೂ ಮಿಸ್ ಮಾಡದೆ ಬಂದಿದ್ದರು, ಅದೇ ಒಂದು ಖುಷಿ ಆಯಿತು. ನಾವು ಮೋಜು ಮಸ್ತಿ ಕುಣಿತ ಎಲ್ಲ ಮಾಡಿದ್ದು. ಹಾಗೆಯೇ ಸುನೀಲ್ ಅವ್ರಿಗೆ ಯೂಶ್ವಲಿ ಕೇಕ್ ಕಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಈ ಸಲ ಕೋ ಇನ್ಸಿಡೆನ್ಸು ಇನ್ಸಿಡೆನ್ಸು ಏನೋ ಗೊತ್ತಿಲ್ಲ, ಫುಲ್ ಫ್ರೂಟ್ ಕೇಕೇ ಇತ್ತು. ಫುಲ್ಲು ಫ್ರೂಟಲ್ಲೇ ಡೆಕೋರೇಷನ್ ಮಾಡಿದರು, apple, kiwi, dragon fruit and orange hockey. So ಅದಕ್ಕೋಸ್ಕರ even Sunil was happy this time.
ಯಾಕಂದರೆ usually he doesn't like to cut the cake ಅಂತಲೇ ಹೇಳ್ಬೋದು. ನೆಕ್ಸ್ಟು ಅವರು ಕಪಲ್ ಡ್ಯಾನ್ಸ್ ಮಾಡು ಅಂತ ಹೇಳಿದ್ರು. ನಾನು ಕಪಲ್ ಡ್ಯಾನ್ಸದ್ದು ಎಲ್ಲೋ ವೀಡಿಯೋ ಮಿಸ್ ಮಾಡಿಬಿಟ್ಟೆ. ಸೊ ಅದಕ್ಕೋಸ್ಕರ ಇದನ್ನೇ ಫ್ಯಾಮಿಲಿ ಡ್ಯಾನ್ಸದ್ದು ವೀಡಿಯೋ ಹಾಕಿದ್ದೀನಿ ನೋಡಿ. ಎಲ್ಲರೂ ಅಷ್ಟೇ, ಸ್ಪೀಕರ್ ಇದೆ ಮನೆಯಲ್ಲಿ, ಸ್ಪೀಕರಲ್ಲಿ ಸಾಂಗ್ ಹಾಕ್ಬಿಟ್ಟು ಎಲ್ಲರನ್ನೂ ಕರ್ಕೊಂಡು ಎಲ್ಲ ಥರ ಕುಣಿದು ಮಜಾ ಮಾಡಿ ಎಲ್ಲನೂ ಆಯಿತು. ನಾನು ಯಾಕೆ ಇಲ್ಲಿ ವಾಯ್ಸ್ ಹಾಕಿಲ್ಲ ಅಂತಂದರೆ ಸಾಂಗ್ ಅಂದರೆ ಕಾಪಿರೈಟ್ ಇಶ್ಯೂ ಆಗುತ್ತೆ, ಅದಕ್ಕೋಸ್ಕರ ನಾನು ಸಾಂಗ್ನ ಇಲ್ಲಿ ಹಾಕಿಲ್ಲ ಅಂತಲೇ ಹೇಳ್ಬೋದು. ಅದಾದಮೇಲೆ ನೋಡಿ ಪಿ ಒ ಪಿನೂ ಮಾಡಿಸಿದ್ದಾರೆ. ನಮ್ಮ ಅತ್ತೆಗೆ ಇದನ್ನೆಲ್ಲ ಮಾಡಿಸೋದಂದರೆ ತುಂಬ ಕ್ರೇಜು, ಸೊ ಮಾಡಿಸಿದ್ದಾರೆ. ಎಲ್ಲನೂ ಲೈಟ್ ಆಫ್ ಮಾಡಿದ್ರೆ ಈ ಥರ ಕಾಣಿಸುತ್ತೆ. ಫುಲ್ ಎಂಜಾಯ್ ಮಾಡಿದು. ಅದಾದಮೇಲೆ ಊಟ ಮಾಡಿದ್ದು ನಾನು ಕ್ಲಿಪ್ ತೊಗೊಂಡಿಲ್ಲ. ಊಟ ಮಾಡಿದು, ವೆರೈಟಿ ಆಫ್ ಊಟ ಮಾಡಿಸಿದ್ದು, ಮನೇಲೂ ಕೂಡ ಅಡುಗೆ ಮಾಡಿದ್ದು. ಸೊ ಎಲ್ಲ ಆಯಿತು, ಸಖತ್ತಾಗಾಯಿತು ನನ್ನ ಆ್ಯನಿವರ್ಸರಿ ಅಂತ ಹೇಳ್ಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಆಲ್ಮೋಸ್ಟ್ ನಾನು ಏನೇನು ಮಾಡಿದೆ ಎಲ್ಲ ಹೇಳಿದ್ದೀನಿ, ಹೆಂಗಿತ್ತು ಆ್ಯನಿವರ್ಸರಿ ಅಂತ ಎಲ್ಲ, ನಮ್ಮಿಬ್ಬರದು ಇಷ್ಟು ದಿನ ಹೆಂಗೆ ಹೆಂಗೆ ನಡೀತು, ಒಂದು ವರ್ಷ ಆಯಿತು ಅಂತಲೇ ಹೇಳಿದ್ದೀನಿ, ಓಕೆನಾ. ಸೊ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಟಾಟಾ, ಬಾಯ್ ಬಾಯ್.